ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ ಇವತ್ತಿನ ಸಾಯಂಕಾಲದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ವಿಡಿಯೋದಲ್ಲಿ ಏನಾಗುತ್ತೆ ಏನಿಲ್ಲ ಅನ್ನೋದನ್ನು ತೋರಿಸ್ತೀನಿ. ಹಾಗೆ ವಿಡಿಯೋನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನೋಡಿ, ವೀಡಿಯೋಸ್ನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನನ್ನ ಮಗಳ ಆಟ ಇವ್ರ ಜೊತೆಗಿರುತ್ತೆ. ಅಲ್ಲಣ್ಣ ಅಲ್ಲಣ್ಣ, ಸಿಂಧುದು ಆಟ.
ಬರ್ರಿ.
ಹೊತ್ತಾಗಿ ರೆಡಿ ಮಾಡಿ ಬರ್ತೀನಿ. ಇವ್ರ ಜೊತೆಗೆ ಒಬ್ಬಳ ಇದ್ದರೆ ಮರಿ ಜೊತೆಗೆ ಆಟ ಆಡ್ತಿರ್ತಾಳೆ.
ಹಾಗೆ ನೋಡಿ ಫ್ರೆಂಡ್ಸ್, ನಾನು ಹಾಲು ಕರಿತಾ ಇದ್ದೀನಿ ಸಾಯಂಕಾಲ. ಹಾಲು ಕರೆದು ಮುಗಿಸಿ ಮತ್ತು ಸಾಯಂಕಾಲಕ್ಕೆ ಒಂದು ಸ್ವಲ್ಪ ಮಕ್ಕಳಿಗೆ ಮಂಡಕ್ಕಿ ಮಾಡೋಣ ಅಂತಂದೇಳಿ ಅಂದ್ಕೊಂಡು ಬೇಗ ಬೇಗ ಹಾಲು ಕರೆದು ಅಣ್ಣ ನಾನು ಇಬ್ಬರೂ ಕರಿತೀವಿ. ಯಾಕಂದರೆ ಅದು ಮೊಲೆ ಫುಲ್ ಮೊಲೆ ಗಟ್ಟಿ ಇರೋದ್ರಿಂದ ಇಬ್ಬರು ಕರಿತೀವಿ. ಹಾಗೆ ಮುಗಿಸಿ ಮತ್ತೆ ನಾಷ್ಟಕ್ಕೆ ರೆಡಿ ಮಾಡ್ತೀನಿ ಸಾಯಂಕಾಲ.
ಹಾಗೆ ನೋಡಿ, ಇದನ್ನು ಟ್ರೈಪೋಡು ಈ ರೀತಿ ಇಟ್ಕೊಂಡಿದ್ದೀನಿ. ಬಟ್ಟೆಯಲ್ಲಿ ಸ್ವಲ್ಪ ನಿಲ್ತಾ ಇದೆ, ಅದಕ್ಕೋಸ್ಕರ ಇದು ಈ ರೀತಿ ಇಟ್ಕೊಂಡು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಿಲ್ಲುತ್ತೇನೋ ಅಂತ ಅಂದ್ಕೊತೀನಿ. ಬನ್ನಿ. ನೋಡಿ ಫ್ರೆಂಡ್ಸ್, ಅಲ್ಲೆಲ್ಲ ಮುಗೀತು, ಎಲ್ಲ ಕೆಲಸ ಮುಗಿಸಿ ಬಂದೆ ಶೆಡ್ಡಲ್ಲಿ. ಸಾಯಂಕಾಲಕ್ಕೆ ಸ್ವಲ್ಪ ಕಡಲೆಪುರಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಕ್ಕಳು ಕೇಳ್ತಾಯಿದ್ರು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋನ ಹಳ್ಳಿ ಅಡುಗೆ ಮನೆ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದನ್ನೇ ಪೂರಿ ಮಾಡ್ತೀನಿ, ಮಾಡಿ ಮತ್ತೆ ಮುಂದಿನ ಕೆಲಸ ಏನೈತೆ ಅಂತ ನೋಡ್ತೀನಿ. ಹಲೋ ಫ್ರೆಂಡ್ಸ್, ಮತ್ತೆ ನಾವೆಲ್ಲ ಮಂಡಕ್ಕಿ ಮಾಡಿದೆ, ಮಾಡಿ ತಿಂದ್ಬಿಟ್ಟು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗಳು ಮಲಗಿದ್ಲು. ಅವಳಿಗೊಂದು ನಿನ್ನೆ ಹೇಳಿದ್ನಲ್ಲ, ನಿನ್ನೆ ಸಾಯಂಕಾಲ ನಮ್ಮ ಮನೆಯವ್ರು ಹೋಗೋ ಅರ್ಜೆಂಟಲ್ಲಿದ್ದರು. ಆವಾಗ ಟೀ ಮಾಡಿದ್ದೆ. ನನಗೂ ಅರ್ಜೆಂಟಲ್ಲಿ ಎಲ್ಲ ಕೆಲಸ ಮಾಡಬೇಕಾದ್ರೆ ನನಗೆ ಸ್ವಲ್ಪ ಟೀ ಬೇಕು. ಟೆನ್ಷನಲ್ಲಿ ಏನು ತಡ್ಕೊಳಕ್ಕಾಗಲ್ಲ, ಅಷ್ಟು ಟೆನ್ಷನ್ ಕೊಟ್ಬಿಟ್ರು ನಿನ್ನೆ ನನಗೆ. ಯಾಕಂದರೆ ಅವಸರ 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 ಎಲ್ಲದನ್ನು ಅವಸರ ಆಗೋಗಿತ್ತು. ಸಾಯಂಕಾಲ ಅವ್ರು ಊರಿಗೆ ಹೋಗೋದೊಂದು, ಇವಳು ಆಟ ಆಡ್ತಾಯಿದ್ಲು, ಇವಳ್ದೇನು ಪ್ರಾಬ್ಲಮ್ ಇರಲಿಲ್ಲ. ನನಗೊಂದು ಸ್ವಲ್ಪ ಟೀ ಬೇಕಾಗಿತ್ತು ಆ ಟೈಮ್ನಲ್ಲಿ. ಅವರು ಸ್ನಾನಕ್ಕೆ ಹೋಗಿದ್ದರು, ಸ್ವಲ್ಪ ಬಿಡುವಿದೆ ಅಲ್ಲ ಅಂದ್ಕೊಂಡು ಟೀ ಮಾಡಿದ್ದೆ. ಆಲ್ರೆಡಿ ನಾನು ಟೀ ಕುಡ್ದಿದ್ದೆ. ಟೀ ಕುಡಿಬೇಕಾದ್ರೆ ಇವು ನಮ್ಮ ದೊಡ್ಡ ಹುಡುಗ ಏನು ಮಾಡಿದ, ಬಂದು ಸಡನ್ಲಿ ಅಲ್ಲಿದ್ದ ಓಡಿ ಬಂದ್ಬಿಟ್ಟ. ಇವಳು ಹೆದ್ರ್ಕೊಂಡು ನನ್ಗೆ ಇವಳು ಓಡಿ ಬರೋದೇ ನಂಗೆ ಗೊತ್ತಾಗಲಿಲ್ಲ. ಸುಮ್ಮನೆ ಈ ಕಡೆ ಹೋಗ್ತಾಳೆ ಅಂದ್ಕೊಂಡೆ. ಅವಳು ಏನು ಮಾಡಿಬಿಟ್ಲು, ನನಗೆ ಬಂದು ಬಡ್ದ್ಬಿಟ್ಲು. ನನಗೂ ಸಿಡಿತು, ಬಟ್ ಅವಳಿಗೂ ಸಿಡಿತು. ಬಟ್ ಅವಳಿಗೇನೆ ಸ್ವಲ್ಪ ನೋವಾಗ್ಬಿಟ್ಟಿದೆ. ನನಗಂತೂ ನೋಡೋಕ್ಕಾಗ್ತಾಯಿಲ್ಲ. ಅದು ರಾತ್ರಿ ಏನೋ ಅನ್ನಿಸ್ಲಿಲ್ಲ, ಆವಾಗ ಸ್ವಲ್ಪ ಪೇಸ್ಟ್ ಹಚ್ಚಿದೆ, ಹಲ್ಲು ತಿಕ್ತೀವಲ್ಲ ಪೇಸ್ಟ್ ಕೋಲ್ಗೇಟ್, ಅದನ್ನು ಹಚ್ಚಿದೆ. ಹಚ್ಚಿದ್ರೂ ಅದು ಬೆಳಗ್ಗೆ ಅನ್ನೋಷ್ಟರಲ್ಲಿ ಒಂದು ಸ್ವಲ್ಪ ಇದಾಗಿದೆ. ಅದಕ್ಕೆ ಆಯಿಂಟ್ಮೆಂಟ್ ತರಿಸಿದ್ದೀನಿ, ಅದು ಹೇಗಾಗಿದೆ ನೋಡಿ ತೋರಿಸ್ತೀನಿ. ನನಗಂತೂ ಅದು ನೋಡೋಕ್ಕಾಗ್ತಿಲ್ಲ. ಅವಳು ಸ್ವಲ್ಪ ಒಂದು ಸೆಕೆಂಡಲ್ಲಿ ನೋಡಿ ಈ ರೀತಿ ಆಗುತ್ತೆ. ಎಲ್ಲರೂ ಸ್ವಲ್ಪ ಮಕ್ಕಳ ಹುಷಾರು. ಸ್ವಲ್ಪ ಟೀ ಕುಡಿಬೇಕಾದ್ರೆ ನಮ್ಮಂಥವ್ರು ಒಂಟಿಗರು ಯಾರೂ ಇಲ್ದಾರ ಟೈಮಲ್ಲಿ ಸ್ವಲ್ಪ ಕರ್ಕೊಳೋರು ಇಲ್ಲದೆ ಇದ್ದಾಗ ಈ ಥರ ಆಗ್ತಾ ಇರುತ್ತವೆ. ಏನೂ ಮಾಡೋಕ್ಕಾಗಲ್ಲ. ಬಟ್ ಆದಷ್ಟು ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ನಂದು ಯಾವತ್ತೂ ನನ್ನ ಮೂರು ಮಕ್ಳ ಜೊತೆಗೆ ಯಾವತ್ತೂ ಈ ರೀತಿ ಈ ಥರ ಇನ್ಸಿಡೆಂಟ್ ನಡೆದಿದ್ದೇ ಇಲ್ಲ. ಈ ರೀತಿ ಆಗೋಯಿತು. ನನಗೆ ತುಂಬ ಅಂದರೆ ತುಂಬ ಬೇಜಾರಾಗಕತ್ತೈತಿ. ನಿನ್ನೆ ಅದು ಒಂದು ಸೆಕೆಂಡ್ ನಾನು ಯಾಕೆ ಆ ಥರ ಮಾಡಿದ್ನೋ ಅಂತ ಅನಿಸ್ಬಿಡ್ತು. ಏನು ಮಾಡೋಕ್ಕಾಗಲ್ಲ. ಹಾಗೆ ತೋರಿಸ್ ನೋಡಿ ಫ್ರೆಂಡ್ಸ್, ಈ ರೀತಿ ಒಂಚೂರು ಈ ರೀತಿ ಬಂದಿದೆ ಗೊಬ್ಬೆ, ಈ ರೀತಿ ಆಗಿದೆ ನೋಡಿ. ಇದು ಒಂಚೂರು ಕೀವಾದಂಗೆ ಆಗಿದೆ, ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಆಗಿದೆ ನೋಡಿ, ಈ ರೀತಿ ಆಗಿಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಈ ರೀತಿ ಆಗಿದೆ. ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಮಕ್ಕಳು ಜೋಪಾನ. ನನಗೆ ಯಾವತ್ತೂ ಈ ರೀತಿ ಆಗಿರಲಿಲ್ಲ, ಬಟ್ ಇವತ್ತಾಯಿತು. ಅದರಲ್ಲಿ ನಮ್ಗೆ ಇನ್ನೊಂದು ಹೇಳೋಕೆ ಇಷ್ಟಪಡ್ತೀನಿ ನಾನು. ಒಂದೊಂದು ಸಲ ವೀಡಿಯೋ ಮಾಡಬೇಕಾದ್ರೆ ಹೆಂಗಿರ್ತೀನೋ ಹಾಗೆ ವೀಡಿಯೋ ಮಾಡಿರ್ತೀನಿ, ಏನೋ ಅಂದ್ಕೋಬೇಡಿ ಯಾರೂ. ಯಾಕಂದರೆ ನನಗೆ ರೆಡಿಯಾಗಿ ವೀಡಿಯೋ ಮಾಡ್ಕೊತ ಕೂಡೋಕ್ಕಾಗಲ್ಲ, ಯಾಕಂದರೆ ನಂದು ಟೈಮಿಂಗ್ ಹಂಗಿರುತ್ತೆ. ಈಗಂತೂ ಸ್ವಲ್ಪ ಮಕ್ಕಳದ್ದು ರಜೆ ಇದೆ, ಬಟ್ ಅವ್ರು ರಜೆ ಇದೆ ಅಂದ್ಕೊಂಡು ನಾವು ಕೆಲಸಗಳನ್ನು ಲೇಟ್ ಮಾಡ್ಕೊಳಕ್ಕಾಗಲ್ಲ. ಅಂದರೆ ಒಂದೊಂದು ಕೆಲಸನೂ ನಮಗೆ ಭಾಳ ಒಂದು ನಿಮಿಷನೂ ಸ್ವಲ್ಪ ಭಾಳ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ರೆಡಿ ಮಾಡ್ಕೊತ ಕುಂತ್ರೆ ಆಗೋದನ್ನೆಲ್ಲ. ಅದ್ರಾಗೂ ನನ್ನ ಮಗಳು ಬಿಡೋದೂ ಇಲ್ಲ. ಅವಳು ಹಿಡ್ಕೊಂಡು ಕೆಲಸ, ಮಕ್ಕಳನ್ನ ಕರ್ಕೊಂಡು ಕೆಲಸ ಮಾಡೋದು ನಿಮಗೆ ಗೊತ್ತಿದೆ, ಬರೀ ಮನೆ ಕೆಲಸನೇ ಮಾಡೋಕ್ಕಾಗಲ್ಲ, ಅಷ್ಟು ಕಷ್ಟ ಆಗುತ್ತೆ. ಅದರಲ್ಲಿ ನಾನು ಇದನ್ನು ಎಲ್ಲದನ್ನು ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಇನ್ನೊಂದು ವಿಚಾರ ಹೇಳ್ಬೇಕು ಅಂದ್ಕೊಂಡಿರೋದಂದರೆ, ನಮ್ಮ ಮನೆಯವ್ರು ಯಾಕೆ ಊರಿಗೆ ಹೋದರು ಅಂತಂದರೆ, ನಮ್ಮ ಮನೆಯವರು ಸ್ವಲ್ಪ ಹೊಲದ್ದು, ನಾವು ನಮ್ಮ ಕಡೆ ಲವಣಿ ಅಂತ ಹೇಳ್ತೀವಿ, ಅದು ಆಸ್ತಾ ಓಕೆ, ಲವಣಿ ಅಂತ ಹೇಳ್ತೀವಿ, ಹೊಲ ಲವಣಿ ಕೊಟ್ಟು ಬಂದಿದ್ದೀವಿ. ನೀವೇನಂತೀರೋ ಗೊತ್ತಿಲ್ಲ. ಅವರು ವರ್ಷದ ಇಷ್ಟಕ್ಕಂತಂದೇಳಿ ಕೊಟ್ಟಿದ್ದೀವಿ. ಅದಕ್ಕೆ ಅವರು ಅರ್ಜೆಂಟ್ ಇತ್ತು, ಹಾಗಾಗಿ ಊರಿಗೆ ಹೋದರು. ಇನ್ನೊಂದು, ನಾವು ಹ್ಯಾಕೆ ಹೊಲ ಇದ್ದು ಬಿಟ್ಟು ಬಂದ್ವಿ ಏನು ಅಂತ ಅದೊಂದು ನೋಡೋದು ವಿಡಿಯೋ ಮಾಡ್ತೀನಿ. ಯಾಕಂದರೆ ನಮ್ಮದು ಸ್ವಲ್ಪ ಸಾಲಗಳು ಜಾಸ್ತಿ ಆಗಿತ್ತು. ಇನ್ನು ಬಿಟ್ಟರೆ ಮತ್ತೆ ಆಗಲ್ಲ, ಮತ್ತು ಮಕ್ಕಳು ದೊಡ್ಡವಾಗ್ತಾರೆ, ಹಾಗಾಗಿ ನಾವು ಮುಂದೆ ಕಷ್ಟ ಆಗುತ್ತೆ ಅಂತ ಇಲ್ಲಿ ಬಿಟ್ಟು ಬಂದಿದ್ದು. ನಮ್ಮ ಮನೆಯವರು ನನ್ನ ಬಿಟ್ಟು 3 ವರ್ಷ ಕೂಡ ಬೆಂಗಳೂರಲ್ಲಿದ್ದರು, ನಾವು ಊರಲ್ಲೇ ಇದ್ದೆ. ಪ್ರೆಗ್ನೆಂಟ್ ಇರಬೇಕಾದ್ರೇ ಬಿಟ್ಟಿದ್ದರು. ಇದನ್ನು ಒಂದು ವೀಡಿಯೋ ಮಾಡ್ತೀನಿ, ವೀಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಈ ರೀತಿ ನಮ್ಮ ಮನೆಯವರು ಇದಕ್ಕೋಸ್ಕರ ಊರಿಗೆ ಹೋದರು ನೋಡಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ನಿಮಗೆ ಸಿಂಪಲಾಗಿ ಒಂದು ವೀಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್, ಶೇರ್, ಕಮೆಂಟನ್ನು ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಆಲ್, ಬಾಯ್ ಬಾಯ್.